ವಿಮೋಚನೆಗೊಳಿಸಿರ್ತಕ್ಕಂಥ ಎಲ್ಲ ನಮ್ಮ ಸ್ವತಂತ್ರ ಹೋರಾಟಗಾರರು ಅವರೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಬಹುಶಃ ನಾವು ಯಾವ ಗುಲಾಮಗಿರಿಯಲ್ಲಿ ಬ್ರಿಟಿಷರಿಂದ ಆಳಲ್ಪಟ್ಟಿದ್ದೇವೋ ಅಂಥ ಒಂದು ಆ ಗುಲಾಮಗಿರಿಯಿಂದ ನಮ್ಮನ್ನು ವಿಮೋಚನೆಗೊಳಿಸಿರ್ತಕ್ಕಂಥ ಎಲ್ಲ ಹೋರಾಟಗಾರರು ಈ ದಿನದ ಶ್ರೇಷ್ಠತೆಗೆ ಭಾಗಿಯಾಗ್ತಾರೆ, ಭಾಜನರಾಗ್ತಾರೆ. ಬಹುಶಃ ನಾವೆಲ್ಲರೂ ಕೂಡ ನಮ್ಮದೇ ಆದ ಒಂದು ವಸ್ತುಸ್ಥಿತಿಗಳನ್ನು ಇಟ್ಟುಕೊಂಡು ಸಾಮಾಜಿಕ ಸಾಮರಸ್ಯಗಳನ್ನು ಮೂಡಿಸೋದ್ರ ಮೂಲಕ ಇಂತಹ ಅನೇಕ ಮಹನೀಯರನ್ನು ನೆನಪು ಮಾಡಿಕೊಳ್ಬೇಕಾಗತ್ತೆ. ಅದರಲ್ಲಿ ಪ್ರಮುಖರಾಗಿ ಗಾಂಧೀಜಿಯವರು, ಸುಭಾಷ್ ಚಂದ್ರ ಬೋಸ್ ಅವರು, ಹೀಗೆ ಹಲವಾರು ಗಣ್ಯರು ಕೂಡ ನಮ್ಮೆಲ್ಲರ ಈ ಸ್ವಾತಂತ್ರ್ಯದ ಈ ಸಂಗ್ರಾಮಕ್ಕೆ ನಾಂದಿ ಹಾಡಿದ್ದಾರೆ. ಅವರೆಲ್ಲರನ್ನೂ ಕೂಡ ನಾವು ಜೀವನ ಪೂರ್ತ ನಮ್ಮ ಕೃತಜ್ಞತಾ ಮನೋಭಾವಗಳನ್ನು ಸಮರ್ಪಿಸ್ತಾ, ಹಾಗೆಯೇ ನಾವೆಲ್ಲರೂ ಕೂಡ ಈ ಸಚ್ಚಾರಿತ್ರ.